ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು Maruthi suzuki ಅವ್ರದ್ದು omni ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. 2012 ಮಾಡಲಾಗಿರುತ್ತೆ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾಗಿ ಮಾಹಿತಿ ಸಿಗುತ್ತಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಹ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಫೇಸ್ಬುಕ್ಕು, ಇನ್ಸ್ಟಾಗ್ರಾಮಲ್ಲಿ ವಿಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಕಾಣಿಸೋದಿಲ್ಲ ವೀಕ್ಷಕರೇ. ಹಾಗಾಗಿ ನೀವು ಯೂಟ್ಯೂಬ್ ಚಾನಲ್ ಬಂದ್ಬಿಟ್ಟು Raj FORT Fort City ಅಂತೇಳಿ ಸರ್ಚ್ ಮಾಡಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಿಗುತ್ತೆ. ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ವೀಕ್ಷಕರೇ. ನೀವು ಆದಷ್ಟು ಬೇಗ ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಕೂಡ ಮರಿಬೇಡಿ. ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಸಹ ಮರಿಬೇಡಿ ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರೇ ತಿಳಿಸಿದ್ದಾರೆ. ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿ ಕೇಳಿಸ್ಕೊಳ್ಳಿ.
ಹಾಂ, ಹ್ಞೂ ಅಣ್ಣ.
ಯಾವುದು omni?
ಹಾಂ, omni ಅಣ್ಣ.
ಓಕೆ, ಯಾವ್ದು ಮಾಡಲು ಸರ್ ಅದು?
12 ಅಣ್ಣ.
2012.
ಹಾಂ, ಹ್ಞೂ ಅಣ್ಣ.
ಓಕೆ, ಓನರ್ ಎಷ್ಟಾಗಿದ್ದಾರೆ?
ಸೆಕೆಂಡ್ ಓನರ್ ಅಣ್ಣ.
Second owner.
ಹಾಂ, ಸೆಕೆಂಡ್ ಓನರ್.
ಹೆಸರಲ್ಲಿ ಆಗಿದೆಯಾ?
ಇಲ್ಲ ಅಣ್ಣ, ಆಗಿಲ್ಲ. ನನ್ನ ಹೆಸ್ರಿಗೆ ತೊಗೊಂಡು ಒಂದು 3 ತಿಂಗಳಾಗಿದೆ. ನಮ್ಮ 29 ಫಾರಮ್ ಸೈನ್ ಮಾಡಿಕೊಟ್ಟಿದ್ದಾರೆ ಅಷ್ಟೇ, ನನ್ನ ಹೆಸ್ರಿಗೆ ಮಾಡಿಸ್ಕೊಂಡಿಲ್ಲ ನಾನು.
ಹ್ಞೂ, ಓಕೆ, ಎಷ್ಟು ಹೊಡಿ ಸರ್ ಗಾಡಿ?
ಅಣ್ಣ, 43,000 ಏನೋ ಹೊಡೈತಣ್ಣ.
ಓಕೆ, ಪ್ಯೂರ್ ಪೆಟ್ರೋಲಾ, LPG ಏನಾದ್ರು ಇದೆಯಾ?
ಎರಡು ಇದೆ ಅಣ್ಣ, ಪೆಟ್ರೋಲು LPG ಎರಡು ಇದೆ.
ಎರಡು ರನ್ನಿಂಗ್ ಓಡ್ತಿದೆಯಾ?
ಹಾಂ, ರನ್ನಿಂಗ್ ಓಡ್ತಿದೆ.
ಓಕೆ, ಎಷ್ಟು ಸೀಟ್ರ್ ಗಾಡಿ ಇದು?
8 ಸೀಟ್ರ್ ಗಾಡಿ ಅಣ್ಣ, MPFI engine.
MPF engine, 8 seater ಗಾಡಿ.
ಹಾಂ, ಹ್ಞೂ ಅಣ್ಣ.
ಓಕೆ, FC insurance ಎಲ್ಲ ಮಟ್ಟಿದ್ದಾವೆ?
ಹಾಂ, ಎಲ್ಲ ಇದೆ ಅಣ್ಣ, ರನ್ನಿಂಗ್ ಇದೆ.
ರನ್ನಿಂಗ್ ಇದಾವೆ ಎರಡು?
ಹಾಂ, ಎರಡು ರನ್ನಿಂಗ್ ಇದೆ.
ಟೈರು?
ಟೈರು ಒಂದು ಮುಂದವು 90% ಇದಾವೆ, ಹಿಂದ್ಲವು ಒಂದು 80% ಇದೆ.
ಓಕೆ, ಗಾಡಿ ಸೀಟ್ ಕವರೆಲ್ಲ ಚೆನ್ನಾಗಿದಾವಾ?
ಹಾಂ, ಚೆನ್ನಾಗಿದಾವೆ.
ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಆಗಿದೆಯಾ?
ಸ್ವಲ್ಪ ಟಚ್ ಅಪ್ ಮಾಡಿಸಿದ್ದೀವಿ ಅಣ್ಣ ಸ್ವಲ್ಪ.
ಸಣ್ಣ ಪುಟ್ಟ ಟಚಪ್ ಆಗಿದಾವೆ?
ಹಾಂ, ಆಗಿದೆ ಅಣ್ಣ.
ಹಾಂ, ಓಕೆ.
ಅಂದರೆ ಗಾಡಿ ಆಕ್ಸಿಡೆಂಟ್ ಅಂಥದ್ದು ಏನಾಗಿಲ್ಲ, ನಾವು ಪೇಂಟಿಂಗ್ ಅಲ್ಲಲ್ಲಿ ಸ್ವಲ್ಪ ಇದು ಮಾಡಿಸಿದ್ವಿ.
ಹ್ಞೂ ಹ್ಞೂ ಓಕೆ, ಗಾಡೀಲಿ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ?
ಎಕ್ಸ್ಟ್ರಾ ಏನಿಲ್ಲ ಅಣ್ಣ, ಮಾಮೂಲು ಇದಿದೆ, ಟೇಪ್ ರೆಕಾರ್ಡ್ ಇದೆ.
ಓಕೆ, ಈಗೆಲ್ಲ ರನ್ನಿಂಗ್ ಕಂಡೀಷನ್ ಆಗಿದೆಯಾ?
ಹಾಂ, ರನ್ನಿಂಗ್ ಇದೆ ಅಣ್ಣ.
ಓಕೆ, ಎಲ್ಲಿರೋದು ಗಾಡಿದು?
ಅಣ್ಣ, chitradurga ಜಿಲ್ಲೆ challakere ತಾಲೂಕು ಪರಶುರಾಂಪುರ ಟೌನಲ್ಲಿ ಇದೆ ಅಣ್ಣ.
ಪರಶುರಾಂಪುರ ಟೌನಲ್ಲಿನಾ?
ಹಾಂ ಹಾಂ.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಅಣ್ಣ, 1.95 ಹೇಳ್ತೀವಿ ಅಣ್ಣ.
1.95?
ಹಾಂ.
ಎಷ್ಟು, 2012 ಅಲ್ಲ?
ಹಾಂ, ಹ್ಞೂ ಅಣ್ಣ.
2.95, 1.95?
ಹಾಂ, ಹ್ಞೂ ಅಣ್ಣ.
ಏನು ಹೆಚ್ಚು ಕಮ್ಮಿ ಆಗುತ್ತಾ?
ಹಾಂ, ನೋಡಿ ಕೊಡ್ತೀವಿ ಅಣ್ಣ, ಒಂದು 5,000 ಹಂಗೆ ಹೆಚ್ಚು ಕಡಿಮೆ ಮಾಡಿ.
5,000 ಕಮ್ಮಿ ಮಾಡಿದ್ರೆ ಸೇಲ್ ಆಗಲ್ಲ.
ಹಾಂ.
ಯಾಕಂದರೆ 2012 ಮಾಡಲು ನೋಡಿ ಕಡಂಗಿದ್ರೆ ಹೇಳಿ, ಬೇಗ ಸೇಲ್ ಆಗುತ್ತೆ.
ನೋಡಿ ಕೊಡ್ತೀವಿ ಅಣ್ಣ.
ಹ್ಞೂ.
ಬಂದರೆ ಅವರು ಹೆಚ್ಚು ಕಡಿಮೆ ಮಾತಾಡಿ ಕೊಡ್ತೀವಿ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
ಹಾಂ, ಇದೆ ಹಾಕಿರಿ ಅಣ್ಣ.
ಸರಿ ಸರ್. ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗಿನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ನೀವು ಯೂಟ್ಯೂಬ್ ಈ ಚಾನಲ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ಇದೆ, ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ವೀಕ್ಷಕರೇ. ನೀವು ಡೈರೆಕ್ಟ್ ಅಲ್ಲಿಗೆ ಬರಬೇಕಾಗುತ್ತೆ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದುಬಿಟ್ಟು ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರ್ಗೆ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಈ ನಂಬರ್ಗೆ ದಯವಿಟ್ಟು ಯಾರು ಕಾಲ್ ಮಾಡ್ಕೋಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿದರೆ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇದು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಅಲ್ಲ ವೀಕ್ಷಕರೇ, ದಯವಿಟ್ಟು ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ. ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ವೀಡಿಯೋ ಕೆಳಗಡೆ ಟೈಟಲಲ್ಲಿರುತ್ತೆ.